ತಾಯಿ ಅಂತ ಅಂದ್ರೆ ಅವರಿಗೆ ಎಲ್ಲರ ಹಾಗೆ ಸಂತಾನ ಇರಲಿಲ್ಲ. ಯಾಕೆಂದ್ರೆ ಶ್ರೀರಾಮಕೃಷ್ಣರು ಅವರನ್ನ ಜಗನ್ಮಾತೆಯ ಪೀಠದಲ್ಲಿ ಕೂರಿಸಿ ಆರಾಧಿಸಿದವರು, ನಮಗೆಲ್ಲ ಗೊತ್ತು. ಆದರೆ ಶ್ರೀರಾಮಕೃಷ್ಣರೇ ಅವರಿಗೆ ಒಂದ್ಸಲ ಹೇಳ್ತಾರೆ, ನೋಡು, ನಿನಗೆ ಮುಂದೊಮ್ಮೆ ಎಷ್ಟು ಜನ ನಿನ್ನ ಸಂತಾನ ಮಕ್ಕಳು ಬರ್ತಾರೆ ಅಂತ ಅಂದ್ರೆ, ಎಷ್ಟು ಜನ ನಿನ್ನನ್ನ ಅಮ್ಮ ಅಮ್ಮ ಅಂತ ಕರೀತಾರೆ ಅಂತಂದ್ರೆ ನಿನಗೆ ಕೇಳಿಸ್ಕೊಂಡು ಕಿವಿ ತೂತು ಬಿದ್ದುಬಿಡ್ಬೇಕು, ಅಷ್ಟು ಅಷ್ಟು ಜನ ಮಕ್ಕಳು ಬರ್ತಾರೆ ಅಂತ. ಶಾರದಾದೇವಿಯವರು ತಾಯಿ ಆಗಿದ್ದು ಹೇಗೆ, ಇದು ಗಮನಿಸಬೇಕಾಗುತ್ತೆ. ಇಡೀ ಶಾರದಾದೇವಿಯವರ ಜೀವನವನ್ನು ನೋಡಿದ್ರೆ ಅಲ್ಲಿ ನಾವು ಬಹಳ ಮುಖ್ಯವಾಗಿ ಒಂದು ಸಂಗತಿಯನ್ನು ಗುರುತಿಸಬೇಕು. ಏನದು ಅಂತಂದ್ರೆ, ನಾವು ಜಗನ್ಮಾತೆಯ ಸ್ತುತಿಯನ್ನು ಮಾಡ್ತೀವಲ್ಲ, ತಾಯಿಯ ಸ್ತೋತ್ರ ಮಾಡ್ತೀವಲ್ಲ, ಬಹುಶಃ ನಿಮ್ಮಲ್ಲೂ ಕೂಡ ಕೀರ್ತನ ಸಂಗ್ರಹದಲ್ಲಿ ಹಾಡಿದೆ, ಅನಂತ ರೂಪಿಣಿ ಅನಂತ ಗುಣವತಿ ಅನಂತ ನಾಮ್ನಿ ಗಿರಿಜೆ ಮಾ ಹೇಳ್ತೀರ ಅಲ್ವಾ? ಆ ಸ್ತೋತ್ರ ಇದೆ ಅಂತ. ತಾಯಿಯ ಸ್ವರೂಪ ಯಾವುದು ಅಂತಂದ್ರೆ ಅನಂತ ಗುಣವತಿ, ಅನಂತ ರೂಪಿಣಿ, ಅನಂತ ಗುಣವತಿ, ಅನಂತ ನಾಮ್ನಿ. ತಾಯಿ ಅವಳು ಅನಂತ ರೂಪಗಳನ್ನ ಹೊಂದಿರುವವಳು. ಒಂದು ರೂಪ, ಅನಂತ ರೂಪ ಅಂತಂದ್ರೆ ಏನು? ಎಲ್ಲ ರೂಪಗಳು ತಾಯಿಯೇ.